ಅಲ್ಲಿ scanning ಸೆಂಟರ್ನ ಸಿಬ್ಬಂದಿ ವಿರುದ್ಧ ಲೈಂಗಿಕ ದೌರ್ಜನ್ಯದ ಆರೋಪ ಕೇಳಿಬಂದಿತ್ತು. ನ್ಯಾಯ ಕೊಡಿಸಿ ಅಂತ ಸಂತ್ರಸ್ತೆ ಪೊಲೀಸ್ ಠಾಣೆಗೆ ಅಲಿತಿದ್ಲು. ಅದೇ ಸಂತ್ರಸ್ತೆ ವಿರುದ್ಧವೇ FIR ದಾಖಲಾಗಿದೆ. ಪೊಲೀಸರೇ ಆರೋಪಿ ಪರ ನಿಂತಿರೋ ಆರೋಪ ಕೇಳಿಬಂದಿದೆ.
ಲೈಂಗಿಕ ದೌರ್ಜನ್ಯಕ್ಕೆ ಒಳಗಾದ ಮಹಿಳೆ ಮೇಲೆಯೇ FIR. ಪೊಲೀಸರ ನಡೆ ವಿರುದ್ಧ ಆಕ್ರೋಶ, ಆರೋಪಿ ಜೊತೆ ಶಾಮೀಲು ಆರೋಪ. scanning ಗೆ ಹೋಗಿದ್ದಾಗಲೇ ಕಾಮುಕ ಅಟ್ಟಹಾಸ ಮೆರೆದಿದ್ದ anekal ನ ಜೈಕುಮಾರ್ ವಿರುದ್ಧ ಈ ಮಹಿಳೆ ಲೈಂಗಿಕ ದೌರ್ಜನ್ಯದ ಆರೋಪ ಮಾಡಿದ್ರು. ಅಷ್ಟೇ ಅಲ್ಲ, ಜೈಕುಮಾರ್ ಲೈಂಗಿಕ ದೌರ್ಜನ್ಯ ಎಸಗುವ ವಿಡಿಯೋ ಕೂಡ ರೆಕಾರ್ಡ್ ಆಗಿತ್ತು. ಈ ಸಂಬಂಧ anekal ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲಾಗಿದೆ. ವಿಷಯ ಅಂದ್ರೆ ಈಗ ಸಂತ್ರಸ್ತೆ ವಿರುದ್ಧವೇ ಕೇಸ್ ದಾಖಲಾಗಿದೆ. ಕೇಸ್ ವಾಪಸ್ ಪಡೆಯಲು 50 ಲಕ್ಷ ಹಣಕ್ಕೆ ಡಿಮ್ಯಾಂಡ್ ಮಾಡಿದ್ದಾರೆ, ಹನಿ ಟ್ರ್ಯಾಪ್ ಮಾಡಿದ್ದಾರೆ ಅಂತ ಮಹಿಳೆ ವಿರುದ್ಧ ಕೇಸ್ ದಾಖಲಾಗಿದೆ. ಆದ್ರೆ ಸಂತ್ರಸ್ತೆ ಮಾತ್ರ ಹನಿ ಟ್ರ್ಯಾಪ್ ಅಂದ್ರೆ ಏನು ಅಂತಾನೆ ನನಗೆ ಗೊತ್ತಿಲ್ಲ ಅಂತ ಕಣ್ಣೀರು ಹಾಕ್ತಿದ್ದಾರೆ.
ನಮ್ಗದು ಹನಿ ಟ್ರಾಪು ಪನಿ ಟ್ರಾಪ್ ಏನೂ ಗೊತ್ತೇ ಇಲ್ಲ ಸರ್, ನಮಗೆ ಅದ್ರ ಬಗ್ಗೆ ಗೊತ್ತೇ ಇಲ್ಲ. ನಮ್ಗದು ಏನು ಗೊತ್ತಿಲ್ಲ ಸರ್, ನಿಜವಾಗ್ಲೂ ಗೊತ್ತಿಲ್ಲ. ಬಟ್ ನಮ್ಗೆ ನ್ಯಾಯ ಬೇಕು ಸರ್. ಅವರು ಏನೋ ಈ ಕೇಸ್ ಮುಚ್ಚಾಕಕ್ಕೆ ಈ ಥರ ಪ್ಲ್ಯಾನಿಂಗ್ ಮಾಡ್ತಾ ಇದ್ದಾರೆ, ಬಟ್ ನಾವು ಏನು ಅವ್ರ ಹತ್ರ ಕೇಳಲೇ ಇಲ್ಲ ಸರ್.
ಇನ್ನು ಕೇಸ್ ದಾಖಲಾಗ್ತಿದ್ದಂತೆ ಅಂದು ಜೈಕುಮಾರ್ ಎಸ್ಕೇಪ್ ಆಗಿದ್ದ. ಆಗ ಕರವೇ ಕಾರ್ಯಕರ್ತರು ರಸ್ತೆಗಿಳಿದಿದ್ರು. ಆ ಬಳಿಕವೇ ಆತನನ್ನ ಬಂಧಿಸಲಾಗಿತ್ತು. ಇದಾದ 20 ದಿನದ ಬಳಿಕ ಆರೋಪಿ ಜೈಕುಮಾರ್ ಪತ್ನಿ ನೀಡಿದ ದೂರು ಆಧರಿಸಿ ಸಂತ್ರಸ್ತೆ ಮತ್ತು ಆಕೆಯ ಪತಿ ಮೇಲೆ FIR ದಾಖಲಾಗಿದೆ. ಆರೋಪಿಗೆ ಸಹಾಯ ಆಗ್ಲಿ ಅಂತಾನೆ ಪೊಲೀಸರು ಸುಳ್ಳು ಕೇಸ್ ದಾಖಲಿಸಿದ್ದಾರೆ ಅಂತ ಸಂತ್ರಸ್ತೆ ಸಂಬಂಧಿಕರು ಆರೋಪಿಸುತ್ತಿದ್ದಾರೆ. ಅಷ್ಟೇ ಅಲ್ಲ, ಮತ್ತೆ ಹೋರಾಟಕ್ಕೆ ಇಳಿಯಲು ಕನ್ನಡ ಸಂಘಟನೆಗಳು ಸಜ್ಜಾಗಿವೆ. ರಾಮು, TV9, Anekal.